ಹಾಯ್, ಹಲೋ, ನಮಸ್ಕಾರ. ಇವತ್ತು ಮನೆಯಲ್ಲಿ ಇದು ತಂದೂರಿ ಚಿಕನ್ ಮಾಡುವ ಅಂತ ನಿಲ್ಲಿಸಿ. ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ತಂದೂರಿ ಚಿಕನ್ ಮಾಡುವ ಅಂತ ಪ್ಲ್ಯಾನೆಲ್ಲ ಹಾಕಿದ್ದೇವೆ. ಯಾವ ಥರ ಬರ್ತದೆ ಗೊತ್ತಿಲ್ಲ, ಮತ್ತು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ ನಿಮಗೆ. ಒಂದು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೇನೆ ನೋಡಿ, ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿ ತಗೊಂಡದ್ದು ಹೀಗಿದೆ. ಈ ಚಿಕನಿಗೆ ಈಗ ಇಲ್ಲಿ ಫಸ್ಟ್ ಮೆಣಸಿನ ಹುಡಿ ಹಾಕ್ತೇನೆ ನಾನು. ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ ತಗೊಂಡದ್ದು, ಒಂದು 3 ಸ್ಪೂನ್ ಹಾಕ್ತೇನೆ ನಾನೀಗ. ಈ ಥರ. ಆಮೇಲೆ ಅರಿಶಿನ ಪೌಡ್ರ್ ಬೇಕು. ಅರಿಶಿನ ಒಂದು ಅರ್ಧ ಸ್ಪೂನು ಅಷ್ಟು ಹಾಕಿದ್ದೇನೆ, ನಿಮಗೆ ಎಷ್ಟು ಬೇಕಷ್ಟು ಹಾಕಿ. ಆಮೇಲೆ ಮೊಸರು, ಒಂದಿಷ್ಟು ಮೊಸರು ತಗೊಂಡಿದ್ದೇನೆ, ನೋಡುವ ಎಷ್ಟು ಬೇಕಷ್ಟು. ಒಂದು ಕಪ್ ಹಾಕ್ತೇನೆ ನಾನು. ಗಟ್ಟಿ ಮೊಸರು ತಗೊಳ್ಳಿ ಆಯಿತಾ. ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಪ್ಯಾಕೆಟಲ್ಲೇ ಉಂಟು, ಮನೆಯಲ್ಲಿ ಮಾಡಿ ಯೂಸ್ ಮಾಡಿದರೆ ಒಳ್ಳೆಯದು. ನಾನೀಗ ಪ್ಯಾಕೆಟಲ್ಲೇ ಹಾಕಿ ತೋರಿಸ್ತೇನೆ ಆಯಿತಾ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ನನ್ನದೊಂದು ಅಳತೆ ಒಂದು ಇರ್ತದೆ ಎಷ್ಟು ಅಂತ, ಅಷ್ಟು ಹಾಕಿದೆ. ಆಮೇಲೆ ಲಿಂಬೆ ಹುಳಿ, ಒಂದು ಅರ್ಧ ಲಿಂಬೆ ಹುಳಿನ ಹಾಕಿದ್ದೇನೆ. ಮತ್ತು ಉಪ್ಪು, ಉಪ್ಪಂದರೆ ಟೇಸ್ಟಿಗೆ ಎಷ್ಟು ಬೇಕಷ್ಟು, ನಿಮಗೆ ಎಷ್ಟು ಬೇಕಷ್ಟು ತಗೊಂಡು ಹಾಕಿ. ನೋಡಿ, ಎಲ್ಲ ಹಾಕಿಟ್ಟಿದ್ದೇನೆ. ಈಗ ಚೆನ್ನಾಗಿ ಕಲಸುವ ಆಯಿತಾ. ನೋಡಿ, ಈ ಥರ ಕಲಿಸ್ಬೇಕು. ನನ್ನ ಕೈಯೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೇನೆ, ಏನು ಕೈ ತೊಳಿಲಿಲ್ಲ ಅಂತ ಅಂದ್ಕೊಳ್ಬೇಡಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಆದರೂ ಬಿಡಬೇಕು. ಆವಾಗ ಚಂದ ಎಳ್ಕೊಳ್ತದಲ್ಲ ಅದಕ್ಕೆ. ನೋಡಿ, ಹೀಗೆ ನಾವೊಂದು ಟ್ರೈ ಮಾಡೋದು, ಯಾವ ಥರ ಬರ್ತದೆ ಗೊತ್ತಿಲ್ಲ, ಬಂದಮೇಲೆ ನೋಡಬೇಕಷ್ಟೆ ಯಾವ ಥರ ಅಂದರೆ ಟೇಸ್ಟೆಲ್ಲ ಹೇಗುಂಟು ಅಂತ ಆಮೇಲೆ ನೋಡಬೇಕಷ್ಟೆ. ಈ ಥರ ಅದು ಈ ಥರ ಚೆನ್ನಾಗಿ ಕಲಸಿ ಒಂದು ಹಾಫ್ ಆ್ಯನ್ ಅವರ್ ಬಿಡಬೇಕು. ಆಮೇಲೆ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ಸ್ಟೆಪ್ ಆಮೇಲೆ ಹೇಳ್ತೇನೆ ನಾನು. ಈಗ ಒಂದು ಹಾಫ್ ಆ್ಯನ್ ಅವರು ಇದೇ ಥರ ಇಟ್ಬಿಡುವ.
ಸ್ವಲ್ಪ ಆಯಿಲ್ ಹಾಕಬೇಕು. ತವ ಬಿಸಿ ಆಗ್ತಾ ಬಂದಿದೆ. ಆಯಿಲ್ ಇಲ್ಲಾಂದರೆ ತುಪ್ಪ ಇದ್ದರೂ ಓಕೆ. ತುಪ್ಪ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಇನ್ನು. ಹಾಗೆ ತುಪ್ಪ ಇಲ್ಲ ಅಂತೇಳಿ ಇದನ್ನು ಸ್ವಲ್ಪ ಹಾಕಿದ್ದು. ನೋಡಿ, ಇದು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ, ಈ ಥರ ಬಂದಿದೆ ನೋಡಿ. ಈಗ ಇನ್ನೀಗ ತವದಲ್ಲಿ ಫ್ರೈ ಮಾಡುವ. ಬಿಸಿ ಆಗಿದೆ ತವ. ಸೊ ಒಂದೊಂದು ಪೀಸ್ ಇಡುವ. ಇದೊಂದು ಪೀಸು. ಎಷ್ಟಾಗ್ತದೆ ಅಷ್ಟು ಇದರಲ್ಲಿ ತವದಲ್ಲಿ ಹಾಕಿ ಇದು ಮಾಡಿದರೆ, ಕಾಯಿಸಿದ್ರೆ ಆಯಿತು. ಇದೊಂದು ಪೀಸ್ ಈಗ ಇರಲಿ, ಆಯಿತು. ಮಸಾಲೆ ಬೇಕಿದ್ರೆ ಇದರ ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿದರೆ ಆಯಿತು. ಈಗ ಉಲ್ಟಾ ಹಾಕುವ. ಉಲ್ಟಾ ಇಟ್ಕೊಂಡಿದ್ದೆ ನೋಡಿ, ಈ ಥರ ಉಲ್ಟಾ ಉಲ್ಟಾ ಹಾಕಿ ಮತ್ತೆ ಸ್ವಲ್ಪ ಬೇಯಿಸುವ. ನೋಡಿ, ಈ ಥರ ಬಂದಿದೆ. ಸ್ವಲ್ಪ ಘಾಟೆಲ್ಲ ಹೊಡಿತದೆ, ಮಾಡುವಾಗ ಜಾಗ್ರತೆ ಮಾಡಬೇಕು. ಮಕ್ಕಳೆಲ್ಲ ಇರುವಾಗ ಘಾಟು ಹೊಡಿತದೆ ಜಾಸ್ತಿ. ನೋಡಿ, ಈ ಥರ ಬಂದಿದೆ. ಇದನ್ನು ಪ್ಲೇಟಿಗೆ ತೆಗೆದು ಹಾಕ್ತೇನೆ ನಾನು. ನೋಡಿ, ಇದು ಸ್ವಲ್ಪ ಕರಿಯಾಗಿದೆ, ಆದರೆ ಏನು ಮಾಡಲಿಕ್ಕಾಗೋದಿಲ್ಲ. ನೋಡಿ, ಈ ಥರ ಬಂದಿದೆ. ನೋಡಿ, ಮಸಿನ ಈ ಥರ ಇಟ್ಟಿದ್ದೇನೆ. ಈ ಥರ ಇದಕ್ಕೀಗ ಒಂದು ಸ್ಪೂನು ತುಪ್ಪ ಹಾಕಬೇಕು. ತುಪ್ಪ ಹಾಕಿದ್ರು ನಡೀತದೆ, ಇಲ್ಲ ಇದು ಆಯಿಲ್ ಆದರೂ ಹಾಕ್ಬೋದು. ನೋಡಿ, ಈ ಥರ ಸ್ವಲ್ಪ ಇದಕ್ಕೂ ಹಾಕ್ಬೋದು. ಹಾಕಿ ಪಕ್ಕನ ಮುಚ್ಚಿ ಬಿಡಬೇಕು ಹಿಂಗೆ. ನೋಡಿ, ಈಗ ಚಿಕನ್ ಟೇಸ್ಟ್ ಮಾಡುವ ಯಾವ ಥರ ಬಂದಿದೆ ಅಂತ. ನೋಡಿ, ಗ್ರೀನ್ ಚಟ್ನಿ ಮಾಡಿದ್ದೇನೆ, ಒಳ್ಳೆ ಟೇಸ್ಟ್ ಆಗಿದೆ ಆಯಿತಾ. ನೀವು ಸೊಮ್ಮೆ ಮಾಡಿ ಮನೆಯಲ್ಲಿ.
ಸ್ವಲ್ಪ ಕರೆಕ್ಟ್ ಇದೆ ಇಲ್ಲಿ ನೋಡಿ, ಆದರೆ ಅದು ಗೊತ್ತಾಗೋದಿಲ್ಲ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ನೀವು ಸಲ ಒಂದು ಸಲ ಟ್ರೈ ಮಾಡಿ, ಆಮೇಲೆ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇದೇ ಥರ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೇನೆ, ನೋಡ್ತಾ ಇರಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ ನಾನು. Okay, thank you, bye.